ಕಡೆ ಹಾಕೋತೀನಿ ಸ್ನೇಹಿತರೆ. ಇಲ್ಲ ಅಂದರೆ ಒಂದೊಂದೇ ನೀವು ತೊಗೊಂಡ್ರೆ ಹಾಗೆ ಆಗುತ್ತೆ. ನೋಡಿ, ಸೀರೆಗಳದ್ದು ಇನ್ನೊಂದು ಸರ್ತಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಹಾಗೆ ಮತ್ತು ನೋಡಿ ನೋಡಿ, ಇದರಲ್ಲಿ ಹಿಟ್ಟು ಉಳಿದಿದೆ. ಇದರಲ್ಲಿ ಒಂದೆರಡು ಚಪಾತಿ ಹಾಕೋ ಸ್ನೇಹಿತರೆ. ಹಾಗೆ ಇಲ್ಲೊಂದು ಹೋಳಿಗೆ ಇದೆ, ಇಲ್ಲಿ ಹೋಳಿಗೆ ಬೇಯ್ತಾ ಇದೆ. ಹಾಗೆ ಇಲ್ಲೊಂದಿಷ್ಟು ಮಾಡಿದ್ದೀನಿ ಹೋಳಿಗೆಗಳ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಸ್ನೇಹಿತರೆ. ಈಗ ಬೆಳಗ್ಗೆ ಬೇಗ ಕೆಲಸಕ್ಕೆ ಹೋಗಿ ಬಂದೆ. ಇವತ್ತು ಸ್ವಲ್ಪ ಬೇಗ ಹೋಗಿ ಬಂದೆ. ತಿಂಡಿ ದೋಸೆ ಮಾಡ್ತಾಯಿದ್ದೀನಿ. ಶ್ರೇಯಾಗ ಮಾಡಿಕೊಟ್ಟಿದ್ದೀನಿ, ತಿಂದು ಕಾಲೇಜಿಗೆಲ್ಲ ಹೊರಟಲ್ಲ ಅವಳು. ಹಾಗಾಗಿ ಈಗ ನಾನು ಮಾಡ್ಕೋತಾ ಇದ್ದೀನಿ ತಿಂಡಿ. ಏನಪ್ಪ ಅಂದರೆ ದೋಸೆ ಚಿಲ್ಲಿ ಪೌಡರ್ ಹಾಕಿ ಮಾಡ್ಕೋತಾ ಇದ್ದೀನಿ. ಬನ್ನಿ, ಇವತ್ತೊಂಥರ ಏನು ಮಾಡೋದು ಹೇಳಿ. ಅದು ಪದಾರ್ಥ ಮಾಡಿದ್ದೀನಿ ಆಲೂಗಡ್ಡೆ, ಬೇಡ ಅನಿಸ್ಬಿಡ್ತು. ಅದಕ್ಕಾಗಿ ಇಲ್ಲಿ ಬಂದು ನಾನು ಚಿಲ್ಲಿ ಪೌಡರನ್ನು ಹಾಕಿದ್ದೀನಿ. ನಮ್ಮದು ಮಸಾಲೆ ಖಾರ ಯಾವ ಥರ ಬಂದಿದೆ ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಎಲ್ಲಿ ಚಿಲ್ಲಿ ಪೌಡರ್ ಹಾಕಿದ್ದೀನಲ್ಲ ಅಲ್ಲಿ ನೋಡಿ, ಈ ಥರ ಒಂಥರ ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಕೈಯಿಂದನೇ ತೆಗಿತಾ ಇದ್ದೀನಿ ನೋಡಿ, ನಿಮಗೆ ಕಾಣಿಸುತ್ತಾ? ಹಾಗಾಗಿ ಸ್ನೇಹಿತರೆ, ಈಗ ಇನ್ನೊಂದು ಹಾಕೋತೀನಿ ಸ್ವಲ್ಪ. ಯಜಮಾನ್ರಿಗೆ ಬೆಳಗ್ಗೆ ಶ್ರೇಯನಿಗೆ ಹಾಕಿಕೊಟ್ಟೆ. ಆದರೆ ನನಗೆ ತಿಂಡಿ ತಿಂದು ಹೋಗ್ಬಿಟ್ರೆ ಕೆಲಸ ಮಾಡೋದಕ್ಕೆ ಮನಸ್ಸೇ ಬರಲ್ಲ. ಅದಕ್ಕಾಗಿ ಬೇಡ ಅಂಥೇಳಿ ನಾನು ಬಿಟ್ಟು ಹೋಗಿದ್ದೆ. ಹಾಗೆ ಈಗ ಇದಕ್ಕೆ ಏನೂ ಹಾಕಲ್ಲ, ಚಿಲ್ಲಿ ಪೌಡ್ರದು ಹಾಗೆ ಮಾಡ್ಕೋತೇನೆ. ಸ್ವಲ್ಪ ಇದರೊಳಗಡೆ ನಾನು ಮೊಸರು ಅಥವಾ ಉಪ್ಪಿನಕಾಯಿ ಯಾವ್ದಾದ್ರು ಎರಡೂ ಹಾಕೋತೇನೆ ಸ್ವಲ್ಪ, ಅದೊಂದು ಚೂರು ಅದೊಂದು ಚೂರು. ಅದಕ್ಕಾಗಿ ಈಗ ತಿಂಡಿ ತಿಂತೀನಿ ನೋಡಿ, ಹೊಟ್ಟೆ ಹಸಿದು ಬಿಟ್ಟಿದೆ. ಏನು ಮಾಡೋದು ಹೇಳಿ. ಆಲ್ರೆಡಿ ಟೈಮ್ ಆಗ್ತಾ ಬಂದಿದೆ, 11 ಗಂಟೆ ಮೇಲೆ ಆಗಿದೆ ಈಗ ಟೈಮ್ ಸ್ನೇಹಿತರೆ. ಅದಕ್ಕಾಗಿ ಮಾಡ್ತಾಯಿದ್ದೀನಿ. ತಿಂಡಿ ತಿಂದಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ತುಂಬ ದಿನ ಆದಮೇಲೆ ನವಿಲು ಬಂದಿದೆ ನಮ್ಮ ಮನೆ ಹತ್ರ. ತುಂಬ ದಿನ ಆಗಿತ್ತು ಬಂದಿರಲಿಲ್ಲ, ಇವತ್ತು ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಗಿಡದ ಹತ್ರ. ಆದರೆ ಹೆಣ್ಣು ನವಿಲಿದೆ ಇದು, ಗರಿ ಇರುವಂಥ ನವಿಲಲ್ಲ. ಗರಿ ಇದ್ದಿದ್ದ ನವಿಲುಗಳೆಲ್ಲ ಈಗ ಅವು ಕೂಡ ಇದೇ ಥರ ಅನಿಸುತ್ತೆ. ಯಾಕೆಂದರೆ ದೀಪಾವಳಿ ಟೈಮಲ್ಲಿ ಎಲ್ಲ ಗರಿ ಬಿಚ್ಚಿ ಹೋಗಿದ್ದಾವೆ ಆ ಥರದ್ದು. ಈಗ ನೋಡಿ ಹೋಗ್ತದೆ ಈಗ. ಹೆಕ್ಕಿ ಹೆಕ್ಕಿ ತಿನ್ನಲಿಕ್ಕೆ ಬಂದಿದೆ ಅದು ಅಲ್ಲ ಸ್ನೇಹಿತರೆ, ಪಾಪ ಇರಲಿ. ಸ್ನೇಹಿತರೆ, ಇವತ್ತು ಇಷ್ಟು ಖುಷಿ ಆಗ್ತಾ ಇದೆ ಅಂದರೆ ನನಗೆ ನೋಡಿ, ನಾನು ಒಂದು ಬ್ಲೌಸ್ ಎಂಬ್ರಾಯ್ಡ್ ವರ್ಕ್ ಮಾಡಿದೆ. ಆದರೆ ಹೇಗೆ ಬಂದಿದೆ ಅನ್ನೋದು ಗೊತ್ತಿಲ್ಲ, ಆದರೆ ನಂಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಬರೀ 1 ಗಂಟೆ ಅಷ್ಟೇ ತೊಗೊಂಡಿದ್ದೇನೆ ಟೈಮ್ ಅಂತಲೇ ಹೇಳ್ಬೋದು. ಒಂದೊಂದು ಮಿಸ್ಟೇಕ್ ಆಗಿದೆ, ಇಲ್ಲ ಅಂತಲ್ಲ, ನಾನೇ ಹೇಳ್ಕೊಡ್ತೇನೆ ನಿಮಗೆ. ನೋಡಿ, ಆರು ಆರು ಹಾಕಬೇಕಂದಲ್ಲಿ ಇಲ್ಲಿ 5 ಹಾಕಿದ್ದೀನಿ, ಇಲ್ಲಿ 6 ಹಾಕಿದ್ದೀನಿ, ಇಲ್ಲಿ 4 ಹಾಕಿದ್ದೀನಿ. ಈ ಥರ ಎಲ್ಲ ಮಿಸ್ಟೇಕ್ ಆಗಿದೆ, ಪರವಾಗಿಲ್ಲ, ಆದರೂ ಒಂಥರ ಖುಷಿಯಾಗಿದೆ ನೋಡಿ. ಇನ್ನು ಇಲ್ಲಿ ಎಲೆಗಳನ್ನು ಮಾಡಬೇಕು ನಾನು, ಈಚೆ ಸೈಡು ಮಾಡಿಲ್ಲ, ಇಲ್ಲಿ ಮಾತ್ರ ಇಲ್ಲಿವರೆಗೆ ಬಂದಿದೆ.
ಹಾಗಾಗಿ ಇವೆಲ್ಲ ಮಾಡಿದ ಮೇಲೆ ಹೇಗೆ ಬರುತ್ತೆ ಅಂಥೇಳಿ ಕಮೆಂಟ್ ಮಾಡ್ತೇನೆ. ಕಮೆಂಟ್ ಮಾಡಿ ಸ್ನೇಹಿತರೆ, ಹೇಗೆ ಆಗುತ್ತೆ ಅಂಥೇಳಿ. ಆದರೆ ಏನೋ ಒಂಥರ ನಾನೇ ಮಾಡಿರೋದಲ್ಲ, ಖುಷಿ ಆಗುತ್ತೆ. ಆದರೆ ಇದು ಸುಮ್ಮ ಒಂದು ಅಂದಾಜು ಮೇಲೆ ಹಾಕಿದ್ದೆ ನಾನು ಇಷ್ಟು. ನೆಕ್ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಆದರೆ ಬ್ಲೌಸು ಚೆನ್ನಾಗಿಲ್ಲ, ನಾನು ಹೊಲ್ಕೊತಿದ್ದೆ ಫಸ್ಟ್ನೇದು ಅಂಥೇಳಿ ಖುಷಿ ಆಗಿತ್ತು. ಆದರೆ ಇದು ಬ್ಲೌಸ್ ಪೀಸು ಸರಿ ಇಲ್ಲ, ಒಂದು 20 ರೂಪಾಯಿದು ಅಷ್ಟೇ ಇದೆ ನೋಡಿ. ಅದಕ್ಕಾಗಿ ಸ್ನೇಹಿತರೆ, ಇದಷ್ಟು ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಆವಾಗಲೇ ಅರ್ಧನ ಹಾಕಿ ನಿಮಗೆ ತೋರಿಸಿದೆ ಸ್ನೇಹಿತರೆ. ನಾನು ವಿಡಿಯೋ ಮಾಡೋರು ಯಾರು ಇರಲಿಲ್ಲ, ನಾನೇ ಮಾಡಬೇಕಲ್ಲ, ಅದಕ್ಕಾಗಿ ಈಗ ಶ್ರೇಯಮ್ಮ ಬಂದಿದ್ದಾಳೆ, ಇಲ್ಲಿ ಹಾಕ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನಗೆ. ನಾನು ಇಷ್ಟೆಲ್ಲ ಹಾಕಿದ್ದೀನಿ ಅನ್ನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿದೆ, ನೋಡಿ ಬನ್ನಿ ಇಲ್ಲಿ ಬೇಕಾ. ನೋಡಿ, ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ಡಿಸೈನ್ ಮಾತ್ರ ನಾನು ಅನ್ಕೊಂಡ್ಕಿಂತ ತುಂಬಾ ಚೆನ್ನಾಗಿ ಮಾತ್ರ ಬಂದಿದೆ ಸ್ನೇಹಿತರೆ. ಫಸ್ಟ್ ಟೈಮ್ ಈ ಥರ ನಾನು ಡಿಸೈನ್ ಹಾಕಿರೋದು ನೋಡಿ, ತಿರುಗಿಸಿ ತೋರಿಸ್ತಾ ಇದ್ದೀನಿ. ಫಿನಿಶ್ ಆಗಿದೆ. ಆವಾಗಲೇ ಹಾಫ್ ಆಗಿದ್ದು ನಿಮಗೆ ತೋರಿಸಿದೆ, ಈಗ ಫಿನಿಶ್ ಆಗಿದೆ. ಇದೇನು ನಾನು ಬ್ಲೌಸಲ್ಲ, ಸಿಂಪಲ್ ಬ್ಲೌಸಿಗೆ ನಾನು ಕಲಿಯಲಿಕ್ಕೆ ಅಂತೇಳಿ ಹಾಕಿದ್ದು, ಆದರೂ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ ಸ್ನೇಹಿತರೆ. ನಾವು ಮಿಷಿನ್ ಮೇಲೆ ತುಂಬ ಹಣ ಕೊಟ್ಟು ಇದನ್ನು ಮಾಡ್ತಾಯಿದ್ದೀವಿ ನೋಡಿ. ನಾವೇ ಈ ಥರ ಡಿಸೈನ್ ಮಾಡ್ಕೊಂಡು ಬ್ಲೌಸ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಇದರಲ್ಲಿ ಮಿಡ್ಲಲ್ಲಿ ಒಂದೊಂದು ಇದು ಕೊಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ, ಬೇರೆ ಕಲರು. ನನ್ನ ಹತ್ರ ಯಾವ ಕಲರು ಈಗ ದಾರ ಇಲ್ಲ, ತರಬೇಕು. ಅದಕ್ಕಾಗಿ ನೋಡಿ, ಇದಕ್ಕೆ ಯಾವುದು ಮಿಕ್ಸ್ ಮಾಡಿಲ್ಲ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಪ್ಲೀಸ್ ಎಲ್ಲರೂ. ತುಂಬಾ ಖುಷಿಯಾಗಿದೆ ನಂಗೆ ಮಾತ್ರ ಹೇಗೆ ಬಂದಿದೆ ಅಂತೇಳಿ. ಫಸ್ಟ್ ಟೈಮ್ ಹಾಕಿರೋದು ನೋಡಿ. ಅಷ್ಟು ಡೀಟೇಲ್ಸಾಗಿ ಕಲಿಬೇಕಾದ್ರೆ ಒಂದು ತಿಂಗಳೊಳಗಡೆನೆ ಎಲ್ಲ ಕಲಿಬೋದು ನೋಡಿ. ಪೇಷನ್ಸ್ ಒಂದು ಇದ್ದರೆ ಸಾಕು. ಈ ಥರ ಈಗ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮಸ್ತಾಗಿದ್ದಾವೆ ನೋಡಿ ಸೀರೆಗಳು. ನಿಮಗೆ ಒಂದು ಓಪನ್ ಮಾಡಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೀರೆ ಅಂತೂ ಸಖತ್ತಾಗಿ ಬಂದಿದ್ದಾವೆ ನೋಡಿ, ತುಂಬಾ ಚೆನ್ನಾಗಿ ಸೀರೆಗಳು ನೋಡಿ. ಗೊತ್ತಾಕಿರ್ಬೋದು ನಿಮಗೂ ಕೂಡ ಸೀರೆ ಯಾವ ಥರ ಇದೆ ಅಂಥೇಳಿ ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಇವು ಪುಷ್ಪ ಅಂತೇಳಿ ಸೀರೆ ಇದು ಬಂದು ತುಂಬ ಚೆನ್ನಾಗಿದಾವೆ ನೋಡಿ ಸೀರೆ. ಇದೇ ಥರ ಸೀರೆ ಮತ್ತು ಬ್ಲೌಸ್ ನೋಡಿ, ಇವಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬ್ಲೌಸು ಈ ಥರ.
ಬುಟ್ಟದಲ್ಲಿ ಇದೆ ಬ್ಲೌಸ್, ಸೇಮ್ ಬುಟ್ಟ ಸೇಮ್ ಬರುತ್ತೆ. ಈ ಥರ ಬ್ಲೌಸ್ ಇದೆ. ಈಗ ಸೀರೆ ನೋಡಿ, ಮಸ್ತಾಗಿದೆ ಸೀರೆ. ಇದ್ರ ಬೆಲೆ ಬಂದು 625, ಅಂದರೆ 625 ರೂಪಾಯಿ. ಇದರಲ್ಲಿ 4 ಕಲರ್ ಬಂದಿದೆ ನೋಡಿ. ಒಂದು ಚಾಕ್ಲೇಟ್ ಯೆಲ್ಲೋ ಆರೆಂಜ್ ಇದೆ, ಮತ್ತು ಗ್ರೀನ್ ಮತ್ತು ರೆಡ್ ಇದೆ, ಹಾಗೆ ಬ್ಲೂ ಮತ್ತು ಪಿಂಕಿಶ್ ಇದೆ. ಇದು 4 ಸೀರೆ ಇದೆ. ಈಗ ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ನೀವು ಯಾರಾದರೂ ಒಬ್ಬರೇ ಈ 4 ಸೀರೆಗಳನ್ನು ತೊಗೊಂಡ್ರೆ ಕೊರಿಯರ್ ಚಾರ್ಜ್ ನಮ್ಮ ಕಡೆ ಇರುತ್ತೆ ಸ್ನೇಹಿತರೆ, 625 ರೂಪಾಯಿ. ಒಂದೇ ಅಡ್ರೆಸ್ಸಿಗೆ ಹೋದರೆ ಮಾತ್ರ ನಾವು ಕೊರಿಯರ್ ಚಾರ್ಜನ್ನು ನಮ್ಮ ಕಡೆ ಹಾಕೋತೀನಿ ಸ್ನೇಹಿತರೆ. ಇಲ್ಲಾಂದರೆ ಒಂದೊಂದೇ ನೀವು ತೊಗೊಂಡ್ರೆ ಹಾಗೆ ಆಗುತ್ತೆ. ನೋಡಿ ಸೀರೆಗಳದ್ದು ಇನ್ನೊಂದು ಸರ್ತಿ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಹಾಗೆ ಮತ್ತು ನೋಡಿ, ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ಮೆಸೇಜ್ ಕೂಡ ಹಾಕ್ಕೊಳ್ಳಿ. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹೋಗ್ತಾ ಇರತ್ತೆ, ಅದಕ್ಕೆ ಇದನ್ನು ಮಾಡ್ಕೊಳ್ಳಿ. ಸೀರೆ ಮಾತ್ರ ಸಖತ್ತಾಗಿದೆ ನೋಡಿ, ಕಾಣ್ತಿರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಪುಷ್ಪ ಅಂಥೇಳಿ ಯಾರಿಗೆಲ್ಲ ಬೇಕಂತೇಳಿ ಕಮ್ಮಿ ನೋಡಿ ಸ್ನೇಹಿತರೆ. ಈಗ ಸಾಯಂಕಾಲ ಮುಂಜಾನೆ ಕೆಲಸಕ್ಕೆ ಹೋಗಿ ಬಂದು ಏನೇನೋ ಕೆಲಸ ಮಾಡಿ ಮತ್ತೆ ಪೇಟೆಗೆ ಹೋಗಿ ಬಂದೆ. ಸ್ವಲ್ಪ ಕೊರಿಯರ್ ಮಾಡಲಿಕ್ಕಿತ್ತು. ಸಾರಿ ಸ್ನೇಹಿತರೆ, ನನಗೆ ಏನು ಗೊತ್ತಾ, ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಇತ್ತೀಚೆಗೆ. ಯಾಕಂದ್ರೆ ಕೆಲಸಕ್ಕೆ ಹೋಗೋದ್ರಿಂದ ಆಗ್ತಾನೇ ಇಲ್ಲ. ಸೀರೆಗಳು ನಾನು ಏನು ಮಾಡ್ತಾಯಿದ್ದೀನಿ, ಸ್ಟೇಟಸ್ಸಿಗೆಲ್ಲ ಹಾಕ್ತೀನಿ ನನ್ನ ಮೊಬೈಲಿಗೆ. ಹಾಗಾಗಿ ನನ್ನ ನಂಬರ್ ಯಾರ ಹತ್ರ ಅದಾವೆ ಸ್ವಲ್ಪ ಅವರೇ ಇದನ್ನು ಮಾಡ್ತಾಯಿದ್ದಾರೆ, ಬುಕ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಈಗ ಕೊರಿಯರ್ ಮಾಡಿ ಬಂದೆ ನಾನು ಎರಡು ಸೀರೆನ, ಎರಡು ಸೀರೆಗಳನ್ನು. ಹಾಗಾಗಿ ಬಂದು ಸಜ್ಜಕನ ಕುದಿಸಿದ್ದೆ ಮಧ್ಯಾಹ್ನ ಸ್ವಲ್ಪ ಸಜ್ಜಕ, ಮೊನ್ನೆ ಒಂದಿನ ಮಾಡಿದ್ ನೋಡಿ ಸಜ್ಜಕ ಕೂಡ. ಅದಕ್ಕಾಗಿ ಮತ್ತೆ ಯಜಮಾನ್ರಿಗೆ ತುಂಬ ದಿನ ಆಯ್ತು ಹೋಳಿಗೆ ತಿಂದಿಲ್ಲ ಅಂದರು. ಯಾಕೆ ಮತ್ತೆ ಅವ್ರಿಗೆ ಪಾಪ ಅಂಥೇಳಿ ನಮಗೂ ತಿಂದ ಹಾಗೆ ಆಗುತ್ತೆ ಅಂಥೇಳಿ ಸ್ವಲ್ಪ ಸಜ್ಜಕ ಇದನ್ನು ಮಾಡಿ ಇಲ್ಲಿ ಹೋಳಿಗೆ ಮಾಡ್ತಾಯಿದ್ದೀನಿ ಇವತ್ತು ರಾತ್ರಿ ಊಟಕ್ಕೆ ಹೋಳಿಗೆ. ನೋಡಿ ಸಜ್ಜಕದ ಹೋಳಿಗೆ ರೆಡಿ ಆಗ್ತಾಯಿದೆ ನೋಡಿ. ತುಂಬ ದೊಡ್ಡದಲ್ಲ, ತುಂಬ ದಪ್ಪದಲ್ಲ, ತುಂಬ ತೆಳುವಲ್ಲ, ಆ ಥರ ಮೀಡಿಯಮಲ್ಲಿ ಮಾಡ್ತಾಯಿದ್ದೀನಿ. ಒಂದು 10-12 ಹೋಳಿಗೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಅಮ್ಮರಿಗೆ ಒಂದು 4 ಮಾಡ್ತಾಯಿದ್ದೀನಿ. ತುಂಬಾ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಯಾಕೆಂದರೆ 10-12 ಹೋಳಿಗೆ ಅಂದರೆ ನಮ್ಮ ಮನೇಲಿ ಒಂದೊಂದೇ ತಿನ್ನುವಷ್ಟರಲ್ಲಿ ಸಾಕಾಗುತ್ತೆ ಎಲ್ಲರಿಗೂ. ಅದಕ್ಕಾಗಿ 2 ದಿನ ಆದರೂ ತಿಂತಾರಲ್ಲ, ಸ್ವಲ್ಪ ಇದನ್ನು ಮಾಡಿದ್ದೇನೆ.
ಅದಕ್ಕಾಗಿ ಈಗ ಸಾಯಂಕಾಲ ಹೋಳಿಗೆ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಅಂದರೆ ನಾನು ಇದನ್ನು ಮಾಡ್ಬೇಕಂದೆ, ಏನು ಗೊತ್ತಾ, ಹೋಳಿಗೆ ಮಾಡ್ಬೇಕಂತ ಹೇಳಿ ಹಿಟ್ಟು ನಾದಿಟ್ನಿ, ಉಂಡೆ ಕಟ್ಟಿಟ್ನಿ, ಎಲ್ಲ ಮಾಡೀನಿ. ಅಷ್ಟರಲ್ಲಿ ಕಾಲ್ ಬಂತು ಈ ಥರ ಅಂಥೇಳಿ. ಅದಕ್ಕೆ ಇಲ್ಲ, ಇವತ್ತೇ ನಮಗೆ ಬೇಕು, ನಾಳೆ ಬೆಳಿಗ್ಗೆಗೆ ಅಂದರು. ಅದಕ್ಕಾಗಿ ಕೊರಿಯರನ್ನು ಪೋಸ್ಟ್ ಆಫೀಸಲ್ಲಿ ಆಗಲಿ ಕೊರಿಯರಲ್ಲಿ ಮಾಡಿಲ್ಲ, ನಾನು ಬಸ್ಸಿಗೆ ಇಟ್ಬಿಟ್ಟೆ, ಡೈರೆಕ್ಟು ಬಸ್ಸಿಗೆ ಹೋಗುತ್ತೆ ಅಂಥೇಳಿ. ಹಾಗಾಗಿ ಬಸ್ಸಿಗೆ ಇಟ್ಟು ಬಂದಿದ್ದೀವಿ. ಮತ್ತೆ ಆ ಕಡೆ ಹೋಗಿ ಬಂದ ತಕ್ಷಣ ಏನು ಉಂಡೆ ಕಟ್ಟಿಟ್ಟಿದೆ ಎಲ್ಲ ಸಜ್ಕದ್ದು, ಅದಕ್ಕಾಗಿ ಬಂದ ತಕ್ಷಣ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಯಜಮಾನ್ರು ಹೇಳಿದರು, ಬಾಯಿ ತುಂಬ ಇದು ಆಗಿಬಿಟ್ಟಿದೆ, ನಿಂಗೆ ಹುಷಾರಿಲ್ಲ ಅಂತೇಳಿ ಏನು ಮಾಡೇ ಕೊಡ್ತಾ ಇಲ್ಲ, ಬರೀ ಅನ್ನ ಸಾಂಬಾರು ಮಾಡ್ತಾಯಿದ್ದೆ ಅಂಥೇಳಿ. ಅದಕ್ಕಾಗಿ ಸ್ನೇಹಿತರೆ ಪಾಪ ಬೇಜಾರಾದಂಗೆ ಆಯ್ತು ನನಗೂ ಕೂಡ. ಮಧ್ಯಾಹ್ನ ಅವ್ರಿಗೆ ಕೆಲಸಕ್ಕೆ ಹೋಗಿ ಬಂದು ಮಧ್ಯಾಹ್ನ ಈ ಕೆಲಸ ಮಾಡ್ಕೊತ ಕೂತಿದ್ದೀನಿ. ಹಾಗೆ ಮಧ್ಯಾಹ್ನ ಸ್ವಲ್ಪ ಸಜ್ಜಕ ಕೂಡ ತಿಂದರು. ಆ ವಿಡಿಯೋ ಮಾಡ್ಬೇಕಂದ್ರೆ ಏನಾಗ್ತಾ ಉಂಟು, ಸಾಕಾಗ್ಬಿಡ್ತಾ ಉಂಟು. ಈಗ ವಿಡಿಯೋದು ಏನೂ ಲಾಭ ಇಲ್ಲ, ಸುಮ್ಮನೆ ವೇಸ್ಟ್ ಅಂತ ನನಗೂ ಅನ್ನಿಸ್ಬಿಡುತ್ತೆ ಒಂದೊಂದು ಸತಿ. ಅದಕ್ಕಾಗಿ ಏನಾದರೂ ಸ್ವಲ್ಪ ಇಂಪಾರ್ಟೆಂಟ್ ಇದ್ದರೆ ಹಾಕಿದರೆ ಆಯ್ತಲ್ಲ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಈಗ ಹೋಳಿಗೆ ನೋಡಿ, ನಾ ಕೈಯಿಂದನೇ ಹಾಕ್ತೀನಿ ಸಜ್ಜಕದ ಹೋಳಿಗೆ. ಎಷ್ಟು ಈಸಿಯಾಗಿ ಬರ್ತಾ ನೋಡಿ ಹೋಳಿಗೆ, ತುಂಬ ಚೆನ್ನಾಗಿ ಅಲ್ಲ ಸ್ನೇಹಿತರೆ. ಸಜ್ಜಕ ಹಿಟ್ಟು ಹದ ಆತಂದ್ರೆ ಹೋಳಿಗೆ ಕಣ್ಮುಚ್ಚಿ ಮಾಡ್ಬೋದು ನೋಡಿ ನಾ, ತುಂಬ ಚೆನ್ನಾಗಿ, ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಗೊತ್ತಾ, ಇದೇ ಹೋಳಿಗೆ ಚಿಕ್ಕ ಚಿಕ್ಕದಾಗಿ ಮಾಡಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿದರೆ ಆಯಿತು ಸ್ನೇಹಿತರೆ, ಈ ಸಖತ್ತಾಗಿ ಆಗುತ್ತೆ. ಅದು ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ ಹೋಳಿಗೆ ಎಣ್ಣೆಗೆ ಫ್ರೈ ಮಾಡಿದರೆ. ನಾನು ಇಲ್ಲ ಎಣ್ಣೆಗೆ ನನಗೂ ಹುಷಾರಿಲ್ಲಲ್ಲ, ಮತ್ತು ಅದಕ್ಕಾಗಿ ಇದು ಮಾಡ್ತಾಯಿದ್ದೀನಿ, ಬೇಡ ಅಂಥೇಳಿ ಸ್ವಲ್ಪ ಹಿಟ್ಟು ಇದು ಎಣ್ಣೆ ಹಚ್ಚಿ ಲಟ್ಟಿಸಿ ಬೇಯಿಸ್ತಾ ಇದ್ದೀನಿ. ಮತ್ತು ತಿನ್ಲಿಕ್ಕೆ ನಮಗೂ ಕೂಡ ಆಗಲ್ಲ, ಸುಮ್ಮನೆ ಬೇಡ ಅಂಥೇಳಿ ಯಜಮಾನ್ರು ಬೇಡ ಎಣ್ಣೆಗೆಂದು ಅಂತಂದು ಅದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಸಜ್ಜಕದ ಹೋಳಿಗೆಗೆ ಎಷ್ಟು ಎಣ್ಣೆ ಇದ್ದರೂ ಸಾಕಾಗಲ್ಲ ಸ್ನೇಹಿತರೆ, ಇದು ತುಂಬ ಎಣ್ಣೆ ಕೂಡ ಹಿಡಿಯುತ್ತೆ. ಆಮೇಲೆ ಕರೀಲಿಕ್ಕೆ ಹೋದರೆ ಏನು ಜಾಸ್ತಿ ಇಲ್ಲ, ಬೇಯಿಸುವಾಗ ಸ್ವಲ್ಪ ಇದು ಆಗುತ್ತೆ. ಇದು ಡ್ರೈ ಗೋಧಿ ಇದು ಮಾಡ್ತಿರ್ತೀವಲ್ಲ, ಅದಕ್ಕಾಗಿ ಈಗ ಇದಷ್ಟು ಹೋಳಿಗೆನ ಮಾಡ್ತೀನಿ. ಇನ್ನೊಂದು ಮೂರು ಇದೆ ಅಷ್ಟೇ ಚಿಕ್ಕ ಚಿಕ್ಕದು, ಇಲ್ಲಿ ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ಅವರಂದರೆ ಹೋಳಿಗೆ ದೊಡ್ಡ ದೊಡ್ಡ ಮಾಡಿದರೆ ತಿನ್ನೋದಿಲ್ಲ ಅವರು, ಸ್ವಲ್ಪ ಸಣ್ಣದಾಗಿ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಅಮ್ಮರಿಗೆ ಒಂದು 4 ಮಾಡ್ತಾಯಿದ್ದೀನಿ, ಸಾಯಂಕಾಲ ತೊಗೊಂಡು ಹೋಗ್ಬೇಕು. ಅದಕ್ಕಾಗಿ ಈಗ ಶ್ರೇಯ ಇನ್ನೂ ಕಾಲೇಜಿಂದ ಬಂದಿಲ್ಲ, ಪಾತ್ರೆ ಉಂಟು, ಕಸ ಗುಡಿಸ್ಬೇಕು, ತುಂಬ ಕೆಲಸ ಇದೆ. ಆಲ್ರೆಡಿ 6 ಗಂಟೆ ಆಗ್ತಾ ಬಂದಿದೆ ಟೈಮಿಂಗ್ಸ್ ಈಗ ನೋಡಿ. ನಾನು ಮೊನ್ನೆ ಪೂಜೆ ದಿನ, ಗುರುವಾರ ಪೂಜೆ ದಿನ ಸಜ್ಕ ಮಾಡಿದ್ನಲ್ಲ, ಅವತ್ತೇ ಹೋಳಿಗೆ ಮಾಡಂದರು. ಅಂದರೆ ಶ್ರೇಯನ ಮನೇಲಿ ಇದ್ಲಲ್ಲ, ಅವಾಗ ಇದು ಹಾಲ ಇದನ್ನು ಹಾಕೊಂಡು ಊಟ ಮಾಡಿದರು, ಖಾಲಿ ಆಯಿತು. ಮತ್ತು ಅದಕ್ಕಾಗಿ ಇವತ್ತು ಪಾಪ ಮಾಡಂತೇಳಿದ್ದಾರೆ ಅಂತಂದು ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಆದರೆ ಅವರು ಚಿಕ್ಕ ಚಿಕ್ಕದು ಮಾಡಂದಿದ್ರು, ನಮ್ಮ ಉತ್ತರ ಕರ್ನಾಟಕ ಸೈಡ್ ಚಿಕ್ಕ ಚಿಕ್ಕದು ಮಾಡ್ತೀವಿ ನೋಡಿ ಅಷ್ಟು ಹೇಳಿದರು. ಆದರೆ ನನಗೆ ನಿಂತ್ಕೊಂಡು ತುಂಬ ಹೊತ್ತು ಮಾಡಬೇಕು, ಮಾಡೋದೇನು ಇದಿಲ್ಲ, ಆದರೆ ತುಂಬ ಮತ್ತೆ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಅಂತ ಭಯ ಆಗ್ತದೆ. ಅದಕ್ಕಾಗಿ ಸಣ್ಣ ಸಣ್ಣ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಒಂದು ರೌಂಡು. ತುಂಬಾ ಪಾತ್ರೆಗಳು ಸಹ ಉಂಟು ಇನ್ನೂ ನನಗೆ. ಎಂತ ಮಾಡೋ ಕೆಲಸ ಎಷ್ಟು ಮಾಡಿದರೂ ಆಗುವುದೇ ಇಲ್ಲ. ಸಂಜೆನ ಮನೆ ಕೆಲಸ ನೋಡಿ, ಅದಕ್ಕಾಗಿ ಎಷ್ಟು ಕೆಲಸ ಮಾಡಿಕೊಂಡ್ರು ಮನೆ ಕೆಲಸ ಅಂತ ಆಗೋದೇ ಇಲ್ಲ. ಇನ್ನೂ ನಮ್ಮ ಶ್ರೇಯಮ್ಮ ಬರಲಿಲ್ಲ ಇವತ್ತು, ಯಾಕೋ ಲೇಟ್ ಮಾಡಿದ್ದಾಳೆ. ನೋಡಿ, ಇದರಲ್ಲಿ ಹಿಟ್ಟು ಉಳಿದಿದೆ. ಇದರಲ್ಲಿ ಒಂದೆರಡು ಚಪಾತಿ ಹಾಕೋ ಸ್ನೇಹಿತರೆ. ಹಾಗೆ ಇಲ್ಲೊಂದು ಹೋಳಿಗೆ ಇದೆ, ಇಲ್ಲಿ ಹೋಳಿಗೆ ಬೇಯ್ತಾ ಇದೆ. ಹಾಗೆ ಇಲ್ಲೊಂದಿಷ್ಟು ಮಾಡಿದ್ದೀನಿ ಹೋಳಿಗೆಗಳನ್ನು. ಇಲ್ಲಿ ಪಾತ್ರೆಗಳದಾವೆ ಒಂದಿಷ್ಟು. ಟೈಮ್ ಆಯಿತು, ನಮ್ಮ ಶ್ರೇಯ ಇನ್ನೂ ಬಂದಿಲ್ಲ. ಲೈಟ್ ಹಾಕಿಬಿಡ್ತೀನಿ ನೋಡಿ, 6 ಗಂಟೆ ಇನ್ನೂ ಆಗಿಲ್ಲ, ಕಮ್ಮಿ ಇದೆ. ಅದಕ್ಕಾಗಿ ಹೊರಗಡೆ ಬಟ್ಟೆ ಅದು ಎಲ್ಲ ಅದಾವು ನೋಡಿ, ಬಟ್ಟೆಗಳು ಅದಾವು, ಇನ್ನೂ ತೆಗ್ದಿಲ್ಲ. ಹೋಳಿಗೆ ಅದೊಂದೆರಡು ಮಾಡಿ. ನಮ್ಮ ಮೇಡಮ್ ಅವ್ರು ಬಂದ್ರ? ಇಲ್ಲ ಇಲ್ಲ ಸ್ನೇಹಿತರೆ, ಇನ್ನೂ ಬಂದಿಲ್ಲ. ಟೈಮ್ ಆಗಿದೆ ಆಲ್ರೆಡಿ. ಇವತ್ತು ರೇಷನ್ ತಂದರು ಯಜಮಾನ್ರು ಹೋಗಿ. ನೋಡಿ, ಇಲ್ಲಿ ನಮ್ಮ ಅಮ್ಮರ ಮನೆಯಲ್ಲಿ ಗೊನೆ ಬಿಟ್ಟಿತ್ತಂತೆ ಪುಟ್ಬಾಳೆ ಇದೆ, ಏಲಕ್ಕಿ ಬಾಳಿಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರ ಕೊಟ್ಟಿದ್ದಾರೆ ನಮಗೊಂದು ಸ್ವಲ್ಪ. ಇಲ್ಲೊಂದು ಸ್ವಲ್ಪ ಯಜಮಾನ್ರು ಮೊನ್ನೆ ತಂದಿದ್ದರು, ಅವು ಇದ್ದಾವೆ. ಈಗ ಒಂದು ಸ್ವಲ್ಪ ಇದಾವೆ. ಈಗ ನಾನು ಇದಷ್ಟು ಹೋಳಿಗೆ ಮಾಡಿದ ಮೇಲೆ ನಿಮಗೆ ಸಿಗ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ ಕೆಟ್ಟು ಬಿಡುತ್ತೆ, ಉಬ್ಬಿದೆ ಎಷ್ಟು ಚೆನ್ನಾಗಿ ಅಲ್ವಾ ಹೋಳಿಗೆ ನೋಡಿ ಕೆಟ್ಟು ಬಿಡ್ತದೆ. ಹಾಗಾಗಿ ಈ ಒಂದು 3 ಹೋಳಿಗೆ, ಒಂದೊಂದು 2 ಹೋಳಿಗೆ ಇದೆ. ಹೋಳಿಗೆ ಮಾಡಿದ್ಮೇಲೆ.